ಎಲ್ಲ ಹಿರಿಯರೇ, ಬಹುಶಃ ನಿಮ್ಗೆಲ್ಲರಿಗೂ ಕೂಡ ತಿಳಿದಿದೆ, ಕಳೆದ 5-6 ತಿಂಗಳಿಂದ ನಮ್ಮ ರಾಷ್ಟ್ರ ನಾಯಕರು, ನಮ್ಮ ರಾಷ್ಟ್ರದ ಭವಿಷ್ಯ ನಾಯಕರು ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ದೇಶದ ದೊಡ್ಡ ಹಗರಣವನ್ನ ಇವತ್ತು ಬಯಲಿಗೆಳೆಯಲಿಕ್ಕೆ ಹೋರಾಟವನ್ನ ಮಾಡ್ತಾ ಇದ್ದಾರೆ. ನಮ್ಮ ನಿಮ್ಮೆಲ್ಲರ ಸಮಾಜದ ಪ್ರಥಮ ಪ್ರಜೆಯಿಂದ ಹಿಡಿದು ಕೂಡ ಸಮಾಜದ ಕಟ್ಟಕಡೆಯ ವ್ಯಕ್ತಿವರೆಗೂ ಇರ್ತಕ್ಕಂಥ ಪವಿತ್ರ ಗ್ರಂಥ ಅಂತ ಹೇಳಿದ್ರೆ ಅದು ನಮ್ಮ ಸಂವಿಧಾನ. ಇವತ್ತು ಸಂವಿಧಾನದ ಅಡಿಯಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಒಂದು ಪವಿತ್ರವಾದ ಹಕ್ಕನ್ನು ಕೊಟ್ಟಿದ್ದಾರೆ ಮತ. ಆ ಒಂದು ಸಂವಿಧಾನದ ಅಡಿಯಲ್ಲಿ ಪ್ರತಿಯೊಬ್ಬ ಸಾರ್ವಜನಿಕರಿಗೂ ಪ್ರಜೆಗೂ ಬದುಕತಕ್ಕಂಥ ಹಕ್ಕು, ಜೀವಿಸ್ತಕ್ಕಂಥ ಹಕ್ಕು, ಓದ್ತಕ್ಕಂಥ ಹಕ್ಕು, ಪ್ರತಿಯೊಂದು ಹಕ್ಕನ್ನು ಇವತ್ತು ನಮ್ಮ ಸಮಾಜದಲ್ಲಿ ಮಾಡಿಕೊಟ್ಟಿದೆ. ಬಹುಶಃ ಇದೆಲ್ಲಕ್ಕಿಂತ ಪವಿತ್ರವಾದ ಒಂದು ಹಕ್ಕು ಅಂತ ಹೇಳಿದ್ರೆ ನಮ್ಮ ಮತ. ಆ ಮತದ ಮೂಲಕ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮನ್ನ ಆಳ್ತಕ್ಕಂಥ ವ್ಯವಸ್ಥೆಯನ್ನ ನಾವು ಆಯ್ಕೆ ಮಾಡ್ತಕ್ಕಂಥ ಒಂದು ಅಧಿಕಾರ ಪ್ರತಿಯೊಬ್ಬ ಪ್ರಜೆಗೂ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಪ್ರಧಾನಿಗೂ ಒಂದೇ ಮತ, ರಾಷ್ಟ್ರಪತಿಯವರಿಗೂ ಒಂದೇ ಮತ, ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ಒಂದೇ ಮತ. ಇಂತಹ ಪವಿತ್ರವಾದ ಮತವನ್ನ ಇವತ್ತು ಕದ್ದು ಗದ್ದಿಗೆ ಏರಿರ್ತಕ್ಕಂತಹ ಬಿಜೆಪಿಯ ಸರ್ಕಾರಕ್ಕೆ ಇವತ್ತು ಕಾಂಗ್ರೆಸ್ ಚಾಟಿಯನ್ನು ಕೊಡ್ತಾ ಇದೆ. ಬಹುಶಃ ಇದು ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರು ಮಾಡದೇ ಇರತಕ್ಕಂಥ ಒಂದು ಸಾಧನೆ. ಇದನ್ನ ನಾವೆಲ್ಲರೂ ಕೂಡ ಬಹಳ ಹೋರಾಟದ ಮೂಲಕ ಖಂಡಿಸ್ತಾ ಇದ್ದೇವೆ. ಇದನ್ನ ನಾವು ಸುಮ್ಮನೆ ನಿಮ್ಮ ಎದುರಿಗೆ ಬಂದು ವೋಟ್ ಚೋರ್ ಮಾಡಿದ್ದಾರೆ, ಮತವನ್ನ ಕದ್ದಿದ್ದಾರೆ ಅಂತ ಹೇಳ್ತಾ ಇಲ್ಲ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮಹದೇವಪುರ ಕ್ಷೇತ್ರದಲ್ಲಿ ನಮ್ಮ ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ವಿತ್ ಸಾಕ್ಷಿಗಳ ಸಮೇತ ಇವತ್ತು ಈ ಒಂದು ಹಗರಣವನ್ನ ಬಯಲಿಗೆಳೆದಿದ್ದಾರೆ. ಒಬ್ಬ ವ್ಯಕ್ತಿ 4-5 ರಾಜ್ಯಗಳಲ್ಲಿ ತನ್ನ ಓಟನ್ನ ಹೊಂದಿದ್ದಾರೆ. ಅದೇ ರೀತಿ ಕರ್ನಾಟಕದಲ್ಲಿ ಹೊಂದಿದ್ದಾರೆ, ಅದೇ ರೀತಿ ಮಹಾರಾಷ್ಟ್ರದಲ್ಲಿ ಹೊಂದಿದ್ದಾರೆ, ಅದೇ ರೀತಿ ಅಸ್ಸಾಂನಲ್ಲಿ ಹೊಂದಿದ್ದಾರೆ. ಬಹುಶಃ ಇದು ಹೇಗೆ ಸಾಧ್ಯ? ಒಬ್ಬ ವ್ಯಕ್ತಿಯ ಹೆಸರಲ್ಲಿ 3-4 ಕಡೆ ಓಟು ಚಲಾವಣೆ ಆಗ್ತಾ ಇದೆ, ಒಬ್ಬ ವ್ಯಕ್ತಿಯ ಹೆಸರಲ್ಲಿ 3-4 ಕಡೆ ಒಂದು ID card ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದಕ್ಕೆ ಕಾರಣ ಏನು? ಬಹುಶಃ ಮಹದೇವಪುರ ಒಂದೇ ಕ್ಷೇತ್ರದಲ್ಲಿ ಇವತ್ತು ಬಹಿರಂಗಪಡಿಸಿದ್ದಾರೆ ನಮ್ಮ ರಾಹುಲ್ ಗಾಂಧಿ ಅವರು. ಸುಮಾರು 1 ಲಕ್ಷಕ್ಕೂ ಹೆಚ್ಚು ಮತಗಳು ಇವತ್ತು ಕದ್ದು ಇವತ್ತು ಗದ್ದಿಗೆ ಏರಿರ್ತಕ್ಕಂಥ ಪ್ರಸಂಗವನ್ನು ನಾವು ನೋಡ್ತಾ ಇದ್ದೇವೆ. ಬಹುಶಃ ಇವೆಲ್ಲವನ್ನ ನೋಡ್ತಾ ಇದ್ರೆ ಸಂವಿಧಾನದ ಆಶಯಗಳನ್ನ ಒಂದೇ ಏಟಿಗೆ ಇವತ್ತು ಕೊಲೆ ಮಾಡಿರ್ತಕ್ಕಂತಹ ಕೀರ್ತಿ ಇವತ್ತು ಬಿಜೆಪಿ ಸರ್ಕಾರಕ್ಕೆ ಸಿಗ್ತಾ ಇದೆ. ನಾವೆಲ್ಲರೂ ಕೂಡ ಇವತ್ತು ಹೋರಾಡಬೇಕು. ಜನಸಾಮಾನ್ಯರಿಗೆ ಅರಿವಿಲ್ಲ. ಇವತ್ತು ಗ್ರಾಮೀಣ ಭಾಗದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುತ್ತೆ, ನಮ್ಮ ಪಕ್ಕದ ಮನೆಯಲ್ಲಿ ಯಾರಿಗೆ ಓಟ್ ಇದೆ ಅಥವಾ ನಮ್ಮ ಊರಲ್ಲಿ ಎಷ್ಟು ಓಟ್ ಇದೆ, ಇವರ ಮಗ ಯಾರು, ಇವರ ಸೊಸೆ ಯಾರು, ಇವರ ಮಗಳು ಯಾರು ಅಂತ ಹೇಳಿ ನಾವು ಕೂಲಂಕುಷವಾಗಿ ಬೂತ್ಗಳಲ್ಲಿ BLA ಏಜೆಂಟ್ಗಳಾಗಿ ನೋಡ್ತಾ ಇರ್ತೀವಿ. ಅದೇ ಸಿಟಿ ಭಾಗಗಳು ಏನಾಗ್ತಾ ಇದೆ, ಇವತ್ತು ಯಾರ್ಯಾರೋ ಬರ್ತಾರೆ, ಓಟನ್ನ ಹಾಕೋಗ್ತಾ ಇದ್ದಾರೆ, ನಮಗೆ ಅದ್ರ ಅರಿವೇ ಇಲ್ಲ. ನಿಮ್ಗೊಂದು ಉದಾಹರಣೆ ಅಂದ್ರೆ, ನಮ್ಮ ಬಿದ್ರಳ್ಳಿ ಬೂತಲ್ಲೇ ಸುಮಾರು ಗ್ರಾಮ ಪಂಚಾಯತಿಯ ಚುನಾವಣೆ ಸಂದರ್ಭದಲ್ಲಿ 35 ನಮ್ಮದೇ ಓಟ್ಗಳೇ ಅವತ್ತು ಡಿಲೀಟ್ ಆಗಿದ್ದಾವೆ. ನಾವೆಲ್ಲರೂ ಕೂಡ ಇಂಥ ಪ್ರಸಂಗವನ್ನ ಚುನಾವಣೆಯ ಸಮಯದಲ್ಲಿ ನೋಡುವಂತದ್ದಲ್ಲ, ಚುನಾವಣೆ ಪೂರ್ವದಲ್ಲಿ ನಾವೆಲ್ಲರೂ ಕೂಡ ಜಾಗೃತವಾಗಬೇಕಾಗಿದೆ. ಯಾಕೆಂದ್ರೆ ನಾವೆಲ್ಲರೂ ಕೂಡ ಯೋಚನೆ ಮಾಡ್ತಾ ಇದ್ವಿ, ಇವಿಎಂಗಳು ಹ್ಯಾಕ್ ಆಗಿದಾವೆ, ಇವಿಎಂಗಳು ಹ್ಯಾಕ್ ಆಗಿದಾವೆ ಅಂತ ನಾವು ಮಾತಾಡ್ತಾ ಇದ್ವಿ. ಬಹುಶಃ ಇವಿಎಂಗಳನ್ನು ಮೀರಿ ಇವತ್ತು ಮತವನ್ನೇ ಕದ್ದು ಜನ ಪ್ರಜಾಪ್ರಭುತ್ವದ ವಿರುದ್ಧವಾಗಿ ನ್ಯಾಯಯುತವಾದಂತಹ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಇವತ್ತು ಕೊಲೆ ಮಾಡ್ತಕ್ಕಂತಹ ದಾರಿಯನ್ನ ಹಿಡಿದಿರ್ತಕ್ಕಂಥದ್ದು ಬಹುಶಃ ನಾಚಿಕೆಗೇಡಿನ ಸಂಗತಿ.
ಶ್ರೀಮತಿ ಶ್ವೇತಾ ಬಂಡಿ ಅವರ ನೇತೃತ್ವದಲ್ಲಿ ಈ ಅಭಿಯಾನ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲರೂ ಬಂದು ಸಂಗ್ರಹ ಸಹಿ ಮಾಡಿದವರು ಹಿಂದಕ್ಕೆ ಬರಬೇಕು. ಸಹಿ ಮಾಡೋರಿಗೆ.